ಮತ್ತು ನನ್ನ ಗೆಳೆಯರಿಗೆ ಮತ್ತು ಎಲ್ಲರ ಫ್ರೆಂಡ್ಸಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ನನ್ನ ಹೆಸರು ಶಶಿಕುಮಾರ್ ನಾಯ್ಕ್ ಅಂತ ಹೇಳ್ಬಿಟ್ಟು, ನಮ್ಮದು ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ, ಕೊರಟೀಕೆರೆ ತಾಂಡ ಅಂತ. ಆ ಒಂದು ಬಡ ಹಳ್ಳಿಯಿಂದ ಬಂದಿರತಕ್ಕಂಥ ಒಬ್ಬ ಪ್ರತಿಭೆ ನಾನು. ಈ ಸಿನಿಮಾ ಯಾಕೆ ಮಾಡಬೇಕು ಅಂತ ಅನಿಸ್ತಂತ ಹೇಳಿದ್ರೆ, ನಮ್ಮ ನಾಯಕ್ ಅಂತ ಹೇಳಿದ್ರೆ ನಾಯಕ್, ಕಾರ್ಬಾರಿ, ಡಾವ್ ಮತ್ತೆ ಅಸಾಬಿ ನಸಾಬಿ ಅಂತ ಎಲ್ಲ ಇರ್ತಾರೆ ನಮ್ದ್ರಲ್ಲಿ. ಅದೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ಎಲ್ಲ ಮರ್ತು ಹೋಗ್ತಿದ್ದಾರೆ ಅದನ್ನ. ಏನಂದ್ರೆ ಈಗ ಲೈಕ್ ನಮ್ದ್ರಲ್ಲಿ ನಾಯಕ್ ಅಂತ ಹೇಳಿದ್ರೆ ಲೈಕ್ ಪ್ರಧಾನ ಮಂತ್ರಿ ಲೆಕ್ಕಾಚಾರದಲ್ಲಿ ಇರ್ತಾರೆ ನಮ್ದ್ರಲ್ಲಿ. ಅವ್ರಿಗೆ ಗೊತ್ತಿಲ್ದಂಗೆ ನಮ್ಮ ಊರುಗಳಲ್ಲಿ ಏನೂ ನಡೆಯೋದಿಲ್ಲ. ಒಂದು ಗಲಾಟೆ ಆದ್ರೂ ಕೂಡ ಅವ್ರದ್ದೇ ಹ್ಯಾಂಡ್ ಓವರ್ ಅಲ್ಲಿ ಇರ್ತದೆ. ಒಂದು ಏನೇ ನಡೆದ್ರು ಕೂಡ ನಮ್ಮ ತಾಂಡದ ಒಂದು ಅಭಿವೃದ್ಧಿ ಆಗ್ಬೇಕು ಕೂಡ ಅವ್ರ ಪರ್ಮಿಷನ್ ಅಲ್ಲಿ ನಡೀತಾ ಇರ್ತದೆ. ಅದಕ್ಕೋಸ್ಕರ ಅದು ನಶಿಸಿ ಹೋಗ್ತಾ ಇದೆ. ಅದನ್ನ ಉಳಿಸ್ಬೇಕು, ನಮ್ಮ ಜನಾಂಗನ ಮುಂದೆ ತಗೊಂಡ್ಬರ್ಬೇಕು ಅನ್ನೋದ್ರ ಇದು ನಿಟ್ಟಿನ ಮೇಲೆ ನಾನಿದು ನಾಯಕ್ ಅನ್ನೋ ಒಂದು ಪಾತ್ರದಲ್ಲಿ ನಮ್ಮ ಇವರು ನಾರಾಯಣ್ ಸರ್ ಅವ್ರನ್ನ ಮಾಡ್ತಿದ್ದಾರೆ. ಆ ನಾಯಕ್ ಅನ್ನೋದು ಇರಬೇಕು, ಕಾರ್ಬಾರಿ ಅನ್ನೋದು ಇರಬೇಕು, ಡಾವ್ ಅನ್ನೋದು ಇರಬೇಕು. ಏನಾಗ್ತಿದೆ, ಅದು ಏನಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ನಮ್ದ್ರಲ್ಲಿ ಕೆಲವರು ತುಂಬಾ ಓದಿರೋರು, ತುಂಬಾ ಮುಂದೆ ಇರೋರು ಏನಾಗ್ತಿದೆ ಅಂತ ಹೇಳಿದ್ರೆ ಊರು ಬಿಟ್ಟು ಊರಿಗೆ ಬಂದ್ಬಿಡ್ತಾರೆ. ಆಮೇಲೆ ಊರಲ್ಲಿ ಇರ್ತಕ್ಕಂಥ ಕೆಲವು ಸಂಪ್ರದಾಯಗಳು, ಅಲ್ಲಿ ಏನಿದೆ, ಏನ್ ನಡೀತಾ ಇದೆ ಅನ್ನೋದನ್ನ ಯಾರು ಕೂಡ ಕಂಡೇ ಹಿಡಿಯೋದಿಲ್ಲ. ಮದುವೆ ಆಗ್ಬಿಡ್ತಾರೆ. ಅದ್ ಮದುವೆಯಲ್ಲಿ ನಮ್ದ್ರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮೊದ್ಲೆಲ್ಲ 3-3 ತಿಂಗಳು, 6-6 ತಿಂಗಳು ಮದುವೆ ಆಗ್ತಿತ್ತಂತೆ. ಇವಾಗ ಒಂದೇ ದಿವಸ ಮದುವೆ ಆಗ್ಬಿಟ್ಟು ಬಂದ್ಬಿಡ್ತಾರೆ. ಅದನ್ನೆಲ್ಲ ಇರಬೇಕು ನಮ್ಮ ಇದ್ರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಅದೆಲ್ಲ ತೋರಿಸ್ಬೇಕು. ನಮ್ಮ ಜನಾಂಗದ ಸಂಸ್ಕೃತಿನ ನಾವು ಉಳಿಸ್ಕೊಂಡು ಹೋಗ್ಬೇಕು. ನಾವೇ ತಾನೇ ಇವತ್ತು ನಾವು ಏನ್ ಉಳಿಸ್ತೀವೋ ನಮ್ಮ ಮಕ್ಕಳುಗಳು ಉಳಿಸ್ತಾರೆ ಅನ್ನೋದು ಒಂದು ನಿಟ್ಟಿನ ಮೇಲೆ ಈ ಸಿನಿಮಾನ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಮೇಡಮ್. ಸರ್, ಇದು ಶುರುವಾಗಿ ಜಸ್ಟ್ ಒಂದು 8 ದಿವಸ ಆಗಿದೆ ಸರ್. ಇದು ಲಾಂಚ್ ಟೀಸರ್. ನಮ್ಮ ಈಗ ನಾನು ಒಂದು ಸಾಂಗ್ ಮಾಡಿದ್ದೆ, ನಮ್ಮ DSK Dhanush sir ಅವ್ರ ಬಗ್ಗೆ ಒಂದು ಸಾಂಗ್ ಮಾಡಿದ್ದೆ ನಾನು. ಆ ಸಾಂಗು ಬಂದ್ಬಿಟ್ಟು ಅವರ ತಂದೆ ಬರ್ತ್ಡೇಗೋಸ್ಕರ ಒಂದು ಸಾಂಗ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಸಿಂಗರ್ ಕೂಡ ಹೌದು. ನಾನು ಇದಕ್ಕಿಂತ ಮುಂಚೆ ಅಪ್ಪು ಸರ್ ಅವ್ರದ್ದು ಯಾರೋ ನೀನು ಅಂತ ಹೇಳ್ಬಿಟ್ಟು ಒಂದು ಸಾಂಗ್ ಹಾಡಿದ್ದೆ, ಅದರ ಸಿಂಗರ್ ನಾನು. ಆಮೇಲೆ ನಮ್ಮ ಭಾಷೆನಲ್ಲಿ ಏನು ಕಮರ್ಷಿಯಲ್ ಮೂವಿ ಬರ್ತದೆ ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟ್ರು. ಗರಸ್ಯ, ಆಮೇಲೆ ಗೋರಿಯಾ, ಆಮೇಲೆ ರುದ್ರಿಬಾಯಿ ಅಂತ ಸುಮಾರು ಫಿಲಮ್ಗಳು ಬಂದಿದೆ, ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟ್ರು. ಅವರು ಅದಕ್ಕೆ ನೋಡಿಬಿಟ್ಟು ನಿಮ್ಮ ಭಾಷೆನಲ್ಲಿ ಅವ್ರಿಗೆ ಜೈ ಸೇವಾಲಾಲ್ ಅಂತಾನೆ ನಾನು ಸ್ಟಾರ್ಟಿಂಗ್ ಯಾರಿಗೆ ಮಾತಾಡ್ಸಿದ್ರು ರಾಮ್ ರಾಮ್ ಜೈ ಸೇವಾಲಾಲ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು. ರಾಮ್ ರಾಮ್ ಅಂತ ಹೇಳಿದ್ರೆ ನಿನಗೆ ಎಲ್ಲೇ ಹೋದ್ರು ಕೂಡ ತಣ್ಣಗಿಟ್ಟಿರ್ಲಿ ನಮ್ಮ ದೇವರು, ಜೈ ಸೇವಾಲಾಲ್ ಅಂತ ಹೇಳಿದ್ರೆ ನಮ್ಮ ಜನಾಂಗನ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಮಾತನ್ನ ಹೇಳ್ತೀವಿ ಸರ್. ಅದಕ್ಕೆ ಅವ್ರಿಗೆ ಹೇಳ್ದೆ ನಾನು ರಾಮ್ ರಾಮ್ ಜೈ ಸೇವಾಲಾಲ್ ಅಂತ ಫೋನ್ ಮಾಡಿದ ತಕ್ಷಣ, ಏನ್ ಗುರು ಇದು ಜೈ ಸೇವಾಲಾಲ್ ಒಂದು ಪವರ್ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಮೇಲೆ ಈ ಸಿನಿಮಾನ ನೀವು ನನ್ನ ಹಾಡಿಗಿಂತ ಏನಾದರೂ ಸಿನಿಮಾ ಮಾಡ್ಕೊಡಿ ನನಗೆ ನಿಮ್ಮ ಭಾಷೆನಲ್ಲಿ, ನಿಮ್ಮ ಭಾಷೆನ ಒಂದು ಸಿನಿಮಾ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ಸರಿ ಆಯ್ತು ಅಣ್ಣ ಮಾಡೋಣ ಅಂತ ಹೇಳಿದ್ವಿ. ಅವತ್ತೇ ನಾನು ಸ್ಟೋರಿನ ರೆಡಿ ಮಾಡಿದೆ. ಸ್ಟೋರಿ ಸ್ಪಾಟಲ್ಲೇ ಕ್ರಿಯೇಟ್ ಮಾಡಿ ಅವ್ರಿಗೆ ಹೇಳಿದೆ, ಒಂದೆರಡು ಸೀನ್ ಹೇಳಿದೆ ಅಷ್ಟೇ, ಈ ಥರ ಬರ್ತದಣ್ಣ ನಮ್ಮ ಭಾಷೆಲಿ ಮಾಡಿದ್ರೆ ಅಂತ. ನಾಳೆನೇ ಮಾಡೋಣ ಶೂಟ್ ಅಂತ ಹೇಳ್ಬಿಟ್ಟು ಹೇಳಿ ಅವತ್ತೇ ಹೋಗಿ ಕ್ಯಾಮ್ರಾಮ್ಯಾನ್ ಅವರಿಗೆ ಎಕ್ವಿಪ್ಮೆಂಟ್ಸಿಗೆಲ್ಲ ದುಡ್ಡು ಕೊಟ್ಟು ತಿರುಗಿ ದಿವಸ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಸರ್.
ಸರ್, ಇದು ಸಿನಿಮಾ ಬಂದ್ಬಿಟ್ಟು ಜನವರಿ 16ಗೆ ಸ್ಟಾರ್ಟ್ ಆಗುತ್ತೆ ಸರ್. ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್. ನಮ್ಮದು ಬಂದ್ಬಿಟ್ಟು ಇದು ಹೊಸಪೇಟೆ, ಆಮೇಲೆ ಹೂವಿನ ಹಡಗಲಿ, ಆಮೇಲೆ ಇದು ದಾವಣಗೆರೆ, ಚಿತ್ರದುರ್ಗ, ಆಮೇಲೆ ಹೊಸೂರು, ಆ ಕಡೆ ಎಲ್ಲ ಮಾಡ್ಬೇಕಂತ ಪ್ಲಾನ್. ಆ ತಾಂಡ್ಯಗಳೆಲ್ಲ ಚಿತ್ರೀಕರಣ ಆಗುತ್ತೆ ಸರ್ ಇದು. ನಮ್ಮ ಸಮುದಾಯದಲ್ಲಿ ನನಗೆ ತಿಳಿದಂಗೆ ಇವಾಗ ನಮಗೆ ಹೇಳಿರೋದು 14 ಲಕ್ಷ ಏನೋ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್ ಇಲ್ಲಿ. ಹಾಂ ಸರ್. ಸರ್, ಇದು ಸಮಸ್ಯೆ ಅಂತ ಏನು ತೋರಿಸ್ತಾ ಇಲ್ಲ, ನಮ್ಮ ಜನಾಂಗದ ಒಂದು ಸಂಸ್ಕೃತಿನ ಉಳಿಸ್ಕೊಂತ ಹೋಗತಕ್ಕಂಥ ಒಂದು ಸಿನಿಮಾ ಮಾಡ್ತಿದ್ದೀವಿ ಸರ್ ನಾವು. ಆ ಟೀಸರ್ ಅಲ್ಲಿ ಏನ್ ಹೇಳಿದೀವಿ ಅಂತ ಹೇಳಿದ್ರೆ ಸರ್, ನಮ್ದು ನಾಯಕ್ ಬಂದ್ರೆ ಅವಾಗ ಇವಾಗ ಏನಾಗುತ್ತಿದೆ ಅಂತ ಹೇಳಿದ್ರೆ ಸರ್, ಅಂಬಾರಿ ಬಂದ್ಬಿಟ್ಟು ನಾವೀಗ ರೋಡ್ಗಳಲ್ಲಿ ಅಂಬಾರಿ ದೇವರೆಲ್ಲ ಬರ್ಬೇಕಾದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ನಾವು ರೋಡ್ ಮುಂದೆ ಎಲ್ಲ ನೀರು ಚೆಲ್ಬಿಟ್ಟು ದೇವ್ರು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂತೀವಿ. ನಮ್ ಜನಾಂಗದಲ್ಲಿ ಅವಾಗ ಏನಿತ್ತು ಅಂತ ಹೇಳಿದ್ರೆ, ನಾಯಕ್ ಬರ್ತಿದಾರೆ ಅಂತ ಹೇಳಿದ್ರೆ ನಮ್ದ್ರಲ್ಲಿ ಮುಸ್ಕು ಬಂದ್ರೆ ಅದನ್ನ ಏನಂತಾರೆ, ಸೆರಗಿದೆ ಅಲ್ವಾ, ಸೆರಗ್ನ ಮುಚ್ಕೊಂಡು ಆ ಹೆಣ್ಣು ನಮ್ಮ ನಾಯಕ ಅವರಿಗೆ ಮುಂದ್ಗಡೆ ಮಖ ತೋರಿಸ್ತಾ ಇರ್ಲಿಲ್ಲ, ಅಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದಂತ ಒಂದು ಜನಾಂಗ ನಮ್ದು. ಹಂಗಾಗಿ ಅವ್ರು ಬರ್ಬೇಕಾದ್ರೆ ಅವ್ರನ್ನ ನೀರ್ ಹಾಕ್ಬಿಟ್ಟು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಕೊಂತ ಇದ್ರು. ಅವರೇ ದೇವ್ರನ್ನ, ಅವ್ರಿಗೆ ದೇವರ ರೂಪದಲ್ಲಿ ನೋಡ್ತಾ ಇರ್ತಿರ್ತಕ್ಕಂಥ ನಮ್ದು ಜನಾಂಗ. ಇವಾಗ ಅವೆಲ್ಲ ಏನು ಇಲ್ಲ. ಈ ಡ್ರೆಸ್ನ ನೋಡಿದ್ರೆ ಯಾರು ಕೆಟ್ಟ ದೃಷ್ಟಿಯಿಂದ ನೋಡಲ್ಲ ಅನ್ನೋದು ನನ್ನ ಭಾವನೆ ಇದೆ. ಇವಾಗೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ, ನಮ್ ಜನಾಂಗ ಈ ಡ್ರೆಸ್ನ ಆಲ್ಮೋಸ್ಟ್ ಯಾರು ಉಟ್ಕೊಂತ ಇಲ್ಲ. ಆ ಡ್ರೆಸ್ಸಿಗೆ ನೋಡಿದ್ರೆ ಎಂತೋನಿಗಿದ್ರು ಎಂತ ಜನ ಇದ್ರು ಕೂಡ ಕಣ್ಣು ಬೀಳಿಸಲ್ಲ ಅದ್ರ ಮೇಲೆ. ಅದೇ ಬೇರೆ ಡ್ರೆಸ್ ಹಾಕೊಂಡ್ರೆ ಒಂದ್ ಸ್ವಲ್ಪ ಹಿಂಗ್ ನೋಡ್ತಾರೆ. ಅದೆಲ್ಲ ಇದೆ ಅನ್ನೋದ್ರ ಮೇಲೆ ನಾವು ಒಂದು ಪ್ರಾಜೆಕ್ಟ್ ಮಾಡ್ಕೊಂತ ಇದ್ದೀವಿ. ನಮ್ದು 5 ಭಾಷೆನಲ್ಲಿ ಬರ್ತದೆ ಸರ್. ಕನ್ನಡ, ತೆಲುಗು, ತಮಿಳು, ಲಂಬಾಣಿ, ಮರಾಠಿ, ಮಲ್ಟಿಪಲ್ ಲ್ಯಾಂಗ್ವೇಜಲ್ಲಿ ಬರ್ತದೆ ಸರ್.
ಏನು ಬಜೆಟ್ ಪ್ಲಾನ್?
ಸರ್, ಇದಕ್ಕೆ ಒಂದು ಸ್ಮಾಲ್ ಬಜೆಟೇ ಸರ್, ಒಂದು ಕ್ರೋಡಲ್ಲಿ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀನಿ ಸರ್.
ಕ್ಯಾಮ್ರಾ ಯೂಸ್ ಮಾಡಿದ್ರೆ ಟೀಸರ್ಗೆ ಕ್ಯಾಮ್ರಾ?
ಸರ್, ಕ್ಯಾಮ್ರಾ ಇದೆ, ಡ್ರ್ಯಾಗನ್ ಯೂಸ್ ಮಾಡಿದ್ದೀವಿ ಸರ್.
ಟೀಸರ್ ಶೂಟಿಂಗ್ ಮೊದಲೇ ಟೀಸರ್ ಯಾಕೆ?
ಸರ್, ಟೀಸರ್ ಅಂದ್ರೆ ಈಗ ಎಲ್ಲದೂ ನಾವು ನಮ್ಮ ನಿರ್ಮಾಪಕರು ಏನಂತ ಹೇಳಿದ್ರಂದ್ರೆ, ಮಾಡೋದು ಮಾಡ್ತಿದ್ದೀವಿ, ಚೆನ್ನಾಗೇ ಮಾಡೋಣ, ಸುಮ್ಮನೆ ಒಂದು ಟೀಸರ್ ಮಾಡಿ ಬಿಟ್ಬಿಟ್ರೆ ಅದನ್ನ ಯಾರು ನೋಡೋದಿಲ್ಲ. ಒಂದು ನ್ಯೂಸ್ ಪ್ರಕಾರ ಮಾಧ್ಯಮ ಮಿತ್ರರಿಂದ ಒಂದು ಹೆಲ್ಪ್ ತಗೊಂಡು ನಮ್ದೊಂದು ಟೀಸರ್ ಮಾಡ್ತಾ ಇದೀವಿ, ಜನಗಳಿಗೂ ಒಂದು ಪ್ರಮೋಷನ್ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ಮಾಡಿದ್ದು ಸರ್ ನಾವು.
ಓಕೆನಾ?
Thank you sir.
Thank you so much Shashikumar ಅವರೇ. ನಿಮ್ಮ ಸಿನಿಮಾಗೆ ಒಳ್ಳೇದಾಗ್ಲಿ, ಆಲ್ the very best. ನಾನು ನಿರ್ಮಾಪಕರು ಹಾಗೆ ಹೀರೋ DSK Dhanush Naidu ಹತ್ರ ಬರ್ತೀನಿ. ಸರ್, ಇವರು DSK group of companies ನ ಮಾಲೀಕರು, ಈಗ ಸಿನಿಮಾ ನಿರ್ಮಾಣಕ್ಕೆ ಹೊರಟಿದ್ದಾರೆ. ಸೊ ತಮ್ಮ ಮಾತಿನಲ್ಲಿ ಗೋರ್ಗಡ್ ಬಗ್ಗೆ ಹೇಳೋದಾದ್ರೆ?
ಮುಂಚೆ ಅವ್ರ ವಂದನ ಹೇಳ್ಕೊಂಡ್ಬಿಡ್ತೀನಿ. ಇಲ್ಲಿ ಬಂದಿರೋ ಎಲ್ಲ ಪ್ರೆಸ್ ಮೀಡಿಯಾಕ್ಕಾಗಲಿ ಮತ್ತು ನಮ್ಮ ಸ್ನೇಹಿತರು, ನಟಗಳಿಗೆ, ನಟಿಗಳಿಗೆ ಎಲ್ಲರಿಗೂ. ನಮಗೆ ಆ್ಯಕ್ಚುಲಿ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಕೃಷ್ಣಾಯ ಗೋವಿಂದಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶ ವಾಸಾಯ ಗೋವಿಂದಾಯ ನಮೋ ನಮಃ. ಗೋರ್ಗಡ ನಾವು ಮೂವಿ ಏನು ಹೇಳ್ತೈತಂದ್ರೆ, ನಮ್ಮ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಹೇಳೋಕ್ ಮುಂಚೆನೆ ಬಂದ್ಬಿಟ್ಟು ಲಂಬಾಣಿ ಲ್ಯಾಂಗ್ವೇಜಲ್ಲಿರೋರು ಕೆಲವರು ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ ಜಾಸ್ತಿ ಜನ. ಈ ಜಾಸ್ತಿ ಜನ ಇರೋರು ಏನ್ ಮಾಡ್ತಾರೆ ಅಂದ್ರೆ, ಅವ್ರ ಕಲ್ಚರ್ಸ್ ಬಂದ್ಬಿಟ್ಟು ಆಚೆ ಬಿಡ್ತಾ ಇಲ್ಲ ಇವತ್ತು. ಅವ್ರ ತಲೆಗೆ ಹಾಕೋ ಬಟ್ಟೆ ಆಗಲಿ, ಅವರು ಯೂಸ್ ಮಾಡೋ ಆ ನಗಾರಿ ಅಂತಾರೆ, ಇದೆಲ್ಲ ಬಂದ್ಬಿಟ್ಟು ಅವ್ರ ಕಲ್ಚರ್ನೇ ಮುಚ್ಚಿಬಿಟ್ಟಿದ್ದಾರೆ, ಶಾಶ್ವತವಾಗಿ ಆ ಮಣ್ಣಾಕಿ ಮುಚ್ಚಿಬಿಟ್ಟಿದ್ದಾರೆ. ಇವಾಗ ಬಂಜಾರ ಅಂದ್ರೆ ಇವತ್ತು ಡೆಲ್ಲಿನಾಗಿರೋ ಇಂಡಿಯಾ ಗೇಟ್ ಕೂಡ ಬಂಜಾರ, ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋದು ಜಾಗ ಅದು. ಇವತ್ತಿರೋ ಪಾರ್ಲಿಮೆಂಟ್ ಬಂದ್ಬಿಟ್ಟು ಬಂಜಾರ, ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋ ಒಂದು ಪಾರ್ಲಿಮೆಂಟ್ ಜಾಗ ಅದು. ಇವತ್ತು ನಾವು PM ಕೂತಿದ್ದಾರೆ ಅಂದ್ರೆ ಕೂಡ ಅಲ್ಲಿ ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋದು. ಇವತ್ತು ಅವ್ರನ್ನ ಸ್ವಲ್ಪ ನೀಚವಾಗಿ ದೂರ ಮಾಡಿ ಇಟ್ಟಿದ್ದಾರೆ ಸರ್. ಸಮುದಾಯ ಬಂದ್ಬಿಟ್ಟು ಒಂದು ಇಂಡಿಯನ್ ಆಗಿ ನಾವು ಎಲ್ಲರೂ ಒಗ್ಗಟ್ಟಂತ ನಾವು ತೋರಿಸ್ಬೇಕು ಸರ್. ಹಿಂದೂ, ಮುಸ್ಲಿಂ, ಕ್ರಿಸ್ಟಿಯನ್ ಎಲ್ಲ ಮತಾನು ಬಿಟ್ಟಿರೋದ ಸರ್, ಎಲ್ಲಾನು ಒಂದಾಗಿರ್ಬೇಕು ಅನ್ನೋದು ನಮ್ಮ ಇಂಡಿಯಾನಾಗಿರೋ ಒಂದು ಸಂಸ್ಕಾರ, ಕರೆಕ್ಟ್ ಅಲ್ವಾ ಸರ್? ಅದರಿಂದ ಬಂದ್ಬಿಟ್ಟು ನಾನು ಬಂದ್ಬಿಟ್ಟು ಒಂದು ಡ್ರೈವರ್ ಮಗನ್ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ನಾವು ಎಲ್ಲ ಊರಿಗೂ ನಮ್ಮ ಅಪ್ಪ ಅವರು ನಮ್ಮ ತಂದೆ ಬಂದ್ಬಿಟ್ಟು ಡ್ರೈವರ್ ಆಗಿರುವಾಗ ಬಾರ್ಡರ್ವರೆಗೂ ಹೋಗಿದ್ದಾರೆ. ಅಲ್ಲಿ ನಡೆಯೋ ಒಂದೊಂದು ಕಥೆನೂ ನಮ್ಮ ಹತ್ರ ಎಕ್ಸ್ಪ್ಲೈನ್ ಮಾಡ್ತಾರೆ. ಇವಾಗ ರಾಜಸ್ಥಾನ ಹೋಗ್ಲಿ, ಅಲ್ಲಿ ಆ ಥರ ಪ್ರಾಬ್ಲಮ್ ಆಯಿತು, ಇದು ಸ್ವಲ್ಪ ಔಟ್ ಆಫ್ ನಾರ್ತ್ ಸೈಡ್ ಹೋಗೋಗಲ್ಲ, ಇಲ್ಲಿಂದ ಲಾರಿನಾಗ ಹೋಗೋಗಲ್ಲ, ಅವರು ಒಂದೊಂದು ಕತೆ ಹೇಳ್ತಾರೆ ನಮಗೆ. ಅವಾಗ ನನಗೆ ಏನು ಅರ್ಥ ಆಯ್ತಂದ್ರೆ, ನೀರಿಗೆ ಕಷ್ಟ ಅಂತಾರೆ ಸಮ್ಟೈಮ್ ರಾಜಸ್ಥಾನಲ್ಲಿ. ಇವಾಗ ಆ ನೀರನ್ನು ಕೂಡ ಮಾರ್ಕೊಂತ ಇದ್ದಾರೆ ಜನ. ಮತ್ತೆ ಅದೇ ತರ ಅವ್ರು ಹಾಕೋ ಬಟ್ಟೆಯನ್ನು ಬಂದ್ಬಿಟ್ಟು ಇವಾಗ ಒಂದು ಹೆಂಗಿರೋದಂದ್ರೆ ಯಾರ್ಯಾರೋ ಯೂಸ್ ಮಾಡ್ತಾರೆ ಸರ್. ಯಾರ್ಯಾರೋ ಅಂತ ನಾವು ಅವ್ರನ್ನ ಡಿಗ್ರೇಡ್ ಮಾಡೋದು ಬೇಡ. ಅವರು ಯಾವ ಥರ ಅದನ್ನ ಯೂಸ್ ಮಾಡಬೇಕು ಆ ಥರ ಯೂಸ್ ಮಾಡ್ತಾ ಇಲ್ಲ ಸರ್. ಅವರು ಕಲ್ಚರ್ನೇ ಬಂದ್ಬಿಟ್ಟು ಟೋಟಲ್ ಆಗಿ ಸ್ಪಾಯಿಲ್ ಮಾಡ್ತಾ ಇದ್ದಾರೆ. ಅದು ನಮಗೆ ತುಂಬಾ ಕಷ್ಟವಾಗಿದೆ. ಆದಷ್ಟು ಲಂಬಾಣಿ ಕಲ್ಚರ್, ಬಂಜಾರ, ಗೋರ್ ಬಂಜಾರ, ಲಂಬಾಣಿ ಕಲ್ಚರ್ ಬಂದು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಎಲ್ಲರೂ ಒಂದೇ ನಮಗೆ. ನಮ್ಮ ಇಂಡಿಯನ್ಸ್ ಅಲ್ಲಿ ಎಲ್ಲರೂ ಇಂಡಿಯನ್ಸ್ ಆಗಿದ್ದೀರಿ ನಾವು. ನಮ್ಮ ಹಿಂದುತ್ವನ, ನಮ್ಮ ಇಂಡಿಯನ್ಸ್ ಎಲ್ಲ ಭಾರತ್ ಮಾತಾ ಇದರಲ್ಲಿ ಇರೋ ಕಂಟ್ರಿನಾಗ ಇರೋದ್ರಿಂದ ನಾವು ಆ ಭಾರತ್ ಮಾತಾ ಅವ್ರ ಆಶೀರ್ವಾದದಿಂದ ನಾವು ಇಲ್ಲಿ ಎಲ್ಲ ನಾವು ಕೂಲಿನಲ್ಲಿ ಮಾಡಿ ನಾವು ಬದುಕ್ತಾ ಇದ್ದೀರಿ. ಎಲ್ಲರೂ ಬಂದು ಯಾರು ಬಂದ್ಬಿಟ್ಟು ಸಾಹುಕಾರ ಮನೆ ಇದಿಲ್ಲ, ಎಲ್ಲ ಬಡವ್ರ ಮನೆನೇ, ಎಲ್ಲ ಕೂಲಿ ಮಾಡೋವ್ರ ಮನೆ ಅದ ಸರ್. ಅದರಿಂದ ಅವ್ರವ್ರ ಕಲ್ಚರ್ನ ಬಂದ್ಬಿಟ್ಟು ಯಾರು ಡಿಗ್ರೇಡ್ ಮಾಡಬೇಡ್ರಿ ದಯವಿಟ್ಟು. ಯಾರನ್ನು ನಾನು ಈ ಪ್ರಪಂಚಕ್ಕೆ ಹೇಳ್ತಾ ಇರೋದು, ಯಾವ ಕಲ್ಚರ್ನೂ ಯಾರನ್ನೂ ಡಿಗ್ರೇಡ್ ಮಾಡಬೇಡಿ, ಎಲ್ಲ ಒಂದೇ. ಯದ್ ಭಾವಂ ತದ್ ಭವತೆ ಅಂತ ಹೇಳ್ತಾರೆ.
ಅದರಲ್ಲಿ ಏನ್ ಹೇಳ್ತೀನಿ ಅಂದ್ರೆ, ಇವರು ಎಲ್ಲರೂ ಒಂದೇ ನಮ್ಗೆ ಅಷ್ಟೇ. ಯಾರೂ ಬಂದ್ಬಿಟ್ಟು ನಮ್ಮ ಕಲ್ಚರ್ನ ಎತ್ಕೊಂಡು ಹೋಗಿ ಫಾರಿನ್ಗೆಲ್ಲಾನು ಎಕ್ಸ್ಪೆಕ್ಟ್ ಮಾಡಬೇಡಿ ದಯವಿಟ್ಟು. ನಮ್ಮ ಇಂಡಿಯನ್ ಆಗಿರೋ ಕಲ್ಚರ್ ಎಷ್ಟೋ ಇದೆ. ಇವಾಗ ಒಂದು ಮಡಕೆ ಮಾಡ್ತಾರಂದ್ರೆ ಕುಂಬಾರರು ಅಂತಾರೆ ಅವ್ರನ್ನ, ಅವ್ರನ್ನೂ ಬಂದ್ಬಿಟ್ಟು ಇವತ್ತು ಫಾರಿನ್ ಕಳಿಸ್ತಾರೆ ಇಲ್ಲಿಂದ. ನಮ್ಮ ಇಂಡಿಯಾ ಕಲ್ಚರ್ನ ಯಾಕೆ ಆಚೆ ಬಿಡ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ ಸರ್. ಅದರಿಂದ sir DSK group full form Denkanikota Suresh Krishnaveni and sons ಅಂತ ನಮ್ಮ ತಂದೆ ತಾಯಿ, ನನ್ನ ಊರು, ನನ್ನ ಬೆಳೆಸಿರೋ ಊರನ್ನ ನಾನು ಮುಂದೆ ಹಾಕಿ ನಾನು DSK group ಅಂತ ಫಾರ್ಮ್ ಮಾಡಿದ್ದೀನಿ sir. Private sir, private business sir. Sir ನನಗೆ ಅದೇ ಸರ್, ನನಗೆ ನಮ್ಮ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಸರ್ ಎಲ್ಲೆಲ್ಲೋ ನಾವು ಮಾಡಿ ಯಾಕೆ ಸರ್ ಇದು ಮಾಡಬೇಕು, ನಾವು ಸಪೋರ್ಟ್ ಮಾಡ್ತೀರಿ ನೀವು ಮಾಡಿ ಅಂದರು. ಅದರಲ್ಲಿ ಏನೈತೆ ಮಾಡಮ್ಮೆ ಅಂತ ನಾನು ತಯಾರಾದೆ sir. First cinema
ಇದು ಪ್ರಿಪ್ರೇಷನ್ Preparation, ತಯಾರಿ ಮಾಡೋದು.
sir. Preparation sir, preparation.
ಈ ಜನ ಈಗ ಹೇಗೆ ಇಂಪ್ರೂವ್ ಆದರು ಅನ್ನೋದ್ರೆ, ನಮ್ಮ ಕುಲಗುರುಗಳೊಬ್ಬರು ಬಂದರು ಅದೇ ಸಂದರ್ಭದಲ್ಲಿ. ಕುಲಗುರುಗಳಿಂದ ಸರ್ವ ನಮ್ಮ ಜನಾಂಗಕ್ಕೆ ಒಂದೇ ಛತ್ರಿ ಅಡಿ ತರಬೇಕನ್ನೋದು ಅವ್ರ ಥೀಮ್ ಇತ್ತು. ಸೊ ಹಾಗಾಗಿ ನಮ್ಮಲ್ಲಿ ನಾಯಕ್, ಡಾವ್, ಕಾರ್ಭಾರಿ ಮತ್ತು ಹಸಾಬಿ, ನಸಾಬಿ ಐದು ಜನಗಳ ಒಂದು ಟೀಮ್ ಅವರು ತೋರಿಸಿದ್ರು ನಮಗೆ ಹೇಗೆ ಧರ್ಮ ಪಾಲಿಸಬೇಕು, ಸಂಸ್ಕೃತಿ ಹೇಗೆ ಉಳಿಸ್ಬೇಕು ಅನ್ನೋದ್ರ ಮೇಲೆ ಸಿನಿಮಾ ನಿಂತಿದೆ ಸರ್. ಈ ಫಿಲಮ್ನಲ್ಲಿ ಟೋಟಲ್ 5 ಸಾಂಗ್ ಮಾಡ್ತಾ ಇದ್ದೀನಿ. ಒಂದು ಜನಾಂಗ ಹೇಗಿದ್ರು ಹಿಂದೆ, ಈಗ ಏನಾಗಿದೆ ಅನ್ನೋದಕ್ಕೆ ಅದು ಒಂದು ಮೀನಿಂಗ್ಫುಲ್ ಸಾಂಗು. Then ನಮ್ಮ ಕಲ್ಚರ್ ಹೇಗೆ ನಶಿಸ್ತಾ ಇದೆ, ಅದನ್ನು ಹೆಂಗೆ ತರಬೇಕು. ನಮ್ಮ ದೀಪಾವಳಿ ಹಬ್ಬ ಅಂದರೆ ಒಂದು ಸಡಗರ. ನಮ್ಮ ಬಂಜಾರರ ದೀಪಾವಳಿ ಅಂದರೆ ಹೆಣ್ಣು ಮಕ್ಕಳ ಹಬ್ಬ ಅದು. ಅದರಲ್ಲಿ ಎಷ್ಟು ಖುಷಿ ಪಡ್ತಾರೆ ಅನ್ನೋದಕ್ಕೆ ಆ ಹಬ್ಬದಲ್ಲೇ ಬರುವ ಕೆಲವು ಸೀನ್ಗಳು ಮುಂದೆ ಅದನ್ನು ತೋರಿಸೋದು ಒಂದು ಪ್ಲಾನ್ ಇದೆ. ಹಾಗೆ ಒಂದು ಡ್ಯೂಯೆಟ್ ಸಾಂಗ್ ಇರ್ತದೆ ಹೀರೋ ಹೀರೋಯಿನ್ಗೆ. ಮತ್ತು ನಮ್ಮ ಜನಾಂಗಕ್ಕೆ ಏನು ಕಿರುಕುಳ ಕೊಡ್ತಿದ್ದಾರೆ, ಏನು ಅದಕ್ಕೆ ಹೇಗೆ ನಾವು ಅದನ್ನು ಪ್ರೊಟೆಸ್ಟ್ ಮಾಡಬೇಕು ಅನ್ನೋದಕ್ಕೆ ಒಂದು ಸಾಂಗ್.
ಹಲೋ, Kannada Star sir.
ಹೀಗೆ ಒಂದು 5 ಸಾಂಗ್ ಮಾಡ್ತಾ ಇದ್ದೀನಿ sir.
ನಾವು ಮೇಡಮ್, ನಾವು Kannada Star
ಓಕೆನಾ sir?
ನಮ್ಮ channel
Thank you Kuber Nayak sir, all the very best.
Thank you, thank you.
ಧನ್ಯವಾದಗಳು. ನಮ್ಮ ವಿಜಯ್ ರಾಜ್ ಅವ್ರನ್ನ ಮಾತನಾಡ್ಸೋಣ.
ಅದನ್ನು ಬರ್ದು ಕಳಿಸಿ.
ಎಲ್ರಿಗೂ ಜೈ ಸೇವಾಲಾಲ್, ರಾಮ್ ರಾಮ್. ನನ್ನ ಹೆಸರು ವಿಲನ್ ಬಿಜಿ ಅಂತ ಅಂದ್ಬಿಟ್ಟು, ನಾನು ಕೂಡ ತುಂಬ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೀನಿ. ಮತ್ತು ಈ ಸಿನಿಮಾಗೆ ಏನು ಹೇಳಬೇಕು ಅಂತಂದರೆ, ನಮ್ಮ ಅಣ್ಣವ್ರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ನಾವು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡಿರೋಂಥ ಮಕ್ಕಳು ನಾನು, ನಮ್ಮಣ್ಣ. ಈ ಸಿನಿಮಾಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ. ಏನಕ್ಕಂದರೆ ನಾನೆಲ್ಲೋ ಗಾರೆ ಕೆಲಸ ಮಾಡ್ತಿದ್ದೆ, ಅಪ್ಪ ಅಮ್ಮನ ಕಳ್ಕೊಂಡು. ನಮ್ಮಣ್ಣ ಎಲ್ಲೋ ದಿಕ್ಕಾಪಾಲಾಗ್ಬಿಟ್ಟು ಅವನು ಹೋದ, ನಾನು ದಿಕ್ಕಾಪಾಲಾಗೋಗ್ಬಿಟ್ಟೆ. ಮತ್ತು ಆಮೇಲೆ ಏನಾಯಿತು ಅಂತಂದರೆ, ಬರ್ತಾ ಬರ್ತಾ ಗಾರೆ ಕೆಲಸ ಮಾಡಿಕೊಂಡು ಸಿನಿಮಾ ಆರ್ಟಿಸ್ಟಾಗಿ ಇವತ್ತು ಒಂದು ನನ್ನದೇ ಆದ ಒಂದು ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಇದೆ, ಬೌನ್ಸರ್ ಅದು ಇದು ಥರ. ಮತ್ತು ಇನ್ನೊಂದು ಅದೇ ಟೈಮಲ್ಲಿ ಇವರೊಬ್ಬರು ಸಿಕ್ಕರು.
ಧನುಷ್ ಅಣ್ಣ ಅಂತ ಅಂದ್ಬಿಟ್ಟು. ಆಕ್ಚುಲಿ ಇವರಿಗೆಲ್ಲ ನಾನು ಪರ್ಸ್ನಲ್ ಆಗಿ ಬಾಡಿಗಾರ್ಡ್ ಹೋಗ್ತಿದ್ದೆ. ಆಮೇಲೆ ಅವ್ರು ಹೇಳಿದ್ರು, ಏನು ವರ್ಕ್ ಮಾಡ್ತಿದ್ದೆ ಅಂತ ಅಂತ ಹೇಳಿದಾಗ ನಾನು ಈ ಥರ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಿದ್ದೀನಿ, ಮತ್ತೆ ನಮ್ಮ ಅಣ್ಣರು ಕೂಡ ಸಾಂಗಿಂಗ್ ಎಲ್ಲ ಸಿನಿಮಾ ಎಲ್ಲ ಮಾಡ್ತಾರೆ, ಸ್ಟೋರಿ ಎಲ್ಲ ಬರೀತಾರೆ ಅಂತ ಅಂತ ಹೇಳಿದ್ರು. ಅವಾಗ ಹೇಳಿದ್ರು, ನನಗೊಂದು ಸಾಂಗ್ ಬರ್ದ್ಕೊಡ್ಬೇಕು, ನಮ್ಮ ತಂದೆಯವ್ರದ್ದು ಒಂದು ಬರ್ಡೇ ಇದೆ ಅಂತ ಹೇಳಿದ್ರು. ಅವಾಗ ನಮ್ಮ ಅಣ್ಣ ಪರಿಚಯ ಮಾಡಿದೆ. ಆಮೇಲೆ ನಮ್ಮ ಅಣ್ಣ ಪರಿಚಯ ಮಾಡಿಸ್ಕೊಂಡು ಆಮೇಲೆ ಎಲ್ಲ ಮಾತಾಡ್ಕಿದ್ರು, ಈ ಥರ ಒಂದು ಸಿನಿಮಾ ಇದೆ ಮಾಡಿ ಹೆಂಗೆ ಹೆಂಗೆ ಅಂತ ಅವ್ರು ಹೇಳಿದ್ರು. ಆಮೇಲೆ ಇವ್ರು ಒಂದು ಸಾಂಗ್ ಮಾಡಿಕೊಟ್ರು ನಮ್ಮ ಅಣ್ಣವರು. ಆಮೇಲೆ ಎಲ್ಲ ಕುತ್ಕೊಂಡು ಒಂದು ಸಾಂಗ್ ಮಾಡಿದ್ವಿ. ಸಾಂಗ್ ಮಾಡ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ಕೊಂಡು ತುಂಬ ಖುಷಿ ಆಯಿತು. ಮತ್ತೆ ಹೇಳಿದ್ರು, ಇದರಲ್ಲಿ ನೀನೇ ಹೀರೋ ಆಗಿ ಮಾಡು ಅಂತ ಹೇಳಿದ್ರು ನಮ್ಮಣ್ಣ. ಆಮೇಲೆ ಧನುಷ್ ಅಣ್ಣನೂ ಹೇಳಿದ್ರು, ನೀನೇ ಹೀರೋ ಆಗಿ ಮಾಡು ಅಂತ. ಇಲ್ಲ, ನಾನು ಮಾಡಲ್ಲ, ನನಗೆ ಇಷ್ಟ ಇಲ್ಲ, ನನಗೇನೋ ನನಗೆ ವಿಲನ್ ಆಗಿ ಮಾಡ್ಬೇಕಂತ ತುಂಬಾ ಇಷ್ಟ ಇದೆ, ಹಂಗಾಗಿ ನಾನು ವಿಲನ್ ಆಗೇ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಇವರೇ ಹೇಳಿದ್ರು, ನೀವೇ ಮಾಡಿ ಹೀರೋ, ನಾನೇ ವಿಲನ್ ಆಗಿ ಮಾಡ್ತೀನಿ ಅಂತ ಅಂದಾಗ ಡೈರೆಕ್ಟರ್ ಸರ್ ಮತ್ತೆ ಧನುಷ್ ಅಣ್ಣ ನಾವೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡ್ಕೊಂಡು ಇವಾಗ ಒಂದು ಹಂತಕ್ಕೆ ಬಂದಿದ್ದೀವಿ, ಎಲ್ಲ ನಿಮ್ಮ ಆಶೀರ್ವಾದದಿಂದ. ಮತ್ತೆ ಏನಂತಂದ್ರೆ ನಾವು ಏನೇ ಮಾಡಿದ್ರು ನಿಮ್ಗಳ ಸಪೋರ್ಟ್ ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀನಿ. ಏನಕ್ಕಂದ್ರೆ ಈ ಸಿನಿಮಾದಲ್ಲಿ ತುಂಬಾನೇ ಇದೆ ನೋಡಿ, ನಾನು ಕಮ್ಮಿ ಅಂದ್ರೂ ಒಂದು 300 ಸಿನಿಮಾದಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡೇ ಬಂದಿದ್ದೀನಿ. ಬಟ್ ನಮಗೆ ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಯೋಕೆ ಬಿಡ್ತಾ ಇಲ್ಲ, ಏನಕ್ಕಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ಸುಮಾರು ಸಿನಿಮಾಗಳಲ್ಲಿ, ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಕೂಡ ಮಾಡಿದ್ದೀನಿ. KGF ಆಗಲಿ, ಇವಾಗ ಮದಗಜ ಆಗಲಿ, ಮೊನ್ನೆ ಇವಾಗ ಇವ್ರದ್ದು ಮ್ಯಾಕ್ಸ್ ಅಲ್ಲಿ ಕೂಡ ಮಾಡಿದ್ದೀನಿ, ಮತ್ತೆ UIಲೂ ಕೂಡ ಮಾಡಿದ್ದೀನಿ, ಮತ್ತೆ ಆಲ್ಮೋಸ್ಟ್ ತುಂಬಾ ದೊಡ್ಡ ದೊಡ್ಡವ್ರ ಜೊತೆ ಕೂಡ ಮಾಡಿದ್ದೀನಿ. ಏನಾದ್ರೂ ಒಂಚೂರು ಸ್ವಲ್ಪ ಮುಂದ್ಗಡೆ ನಿಂತ್ಕೊಂಡು ಸ್ವಲ್ಪ ಚೆನ್ನಾಗಿದ್ರೆ ಅವ್ರನ್ನ ಹಿಂದೆ ಹಾಕು ಅಂತ ಅಂದ್ಬಿಟ್ಟು ಎಷ್ಟೋ ಜನ ನಮ್ಮನ್ನ ಹೇಳಿದ್ದಾರೆ. ಬಟ್ ಇವತ್ತು ನಮ್ದೇ ಯಾವ್ದೋ ಒಂದು ಮೂವಿಯಲ್ಲಿ ನಾನೇ ಮೇನ್ ಆಗಿ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಬಟ್ ಅದು ತುಂಬಾ ಖುಷಿ ಆಯ್ತು ನನಗೆ. ನಮ್ಮ ಅಣ್ಣಂಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ, ಮತ್ತೆ ಧನುಷ್ ಅಣ್ಣವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಕನ್ನಡ ಇಂಡಸ್ಟ್ರಿ ಅವ್ರಿಗೆ ನಾನು ಹೇಳೋದು ಒಂದೇನೆ, ದಯವಿಟ್ಟು ಎಲ್ಲರೂ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರು ಇರ್ತಕ್ಕಂಥ ಡೈರೆಕ್ಟರ್ಗಳಿಗೆ, ನಮ್ಮಂಥ ಕನ್ನಡ ಕಲಾವಿದರಿಗೆ ಒಂದು ಗುರುತಿಸಿ ಮತ್ತೆ ಅವ್ರನ್ನ ಬೆಳೆಸಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ತುಂಬಾ ಜನ ಅಂದ್ರೆ ತುಂಬಾ ಜನ ಏನಕ್ಕಂತಂದ್ರೆ ಇವಾಗ ಗ್ಯಾಂಗ್ ಬಾಯ್ಸ್ಗಳು ಎಷ್ಟು ಕಷ್ಟಪಡ್ತಿದಾರೆ ಅಂತಂದ್ರೆ, ಆಕ್ಚುಲಿ ಅವ್ರು ಗ್ಯಾಂಗ್ ಬಾಯ್ಸ್ಗಳಲ್ಲ, ಅವ್ರ ಕಲೆನ ತೋರ್ಸ್ಕೊಳಕ್ ಆಗ್ತಾ ಇಲ್ಲ ಎಲ್ಲಾನು. ಸುಮ್ಮನೆ ಏನ್ ಗೊತ್ತಾ, ಗ್ಯಾಂಗ್ ಬಾಯ್ಸ್ ಅಂತ ಅಂದ್ಬಿಟ್ಟು ಯಾವ್ದು ಸಿಗ್ತಾ ಇಲ್ಲ ಅವ್ರುಗಳಿಗೆ ಕೆಲಸ, ಹಂಗಾಗಿನೇ ಗ್ಯಾಂಗ್ ಬಾಯ್ಸ್ ಹೋಗ್ತಾರೆ. ಅವ್ರ ಕಲೆನ ಗುರುತಿಸಿ ದಯವಿಟ್ಟು ಅವ್ರಿಗೊಂದು ಒಳ್ಳೊಳ್ಳೆ ಕ್ಯಾರೆಕ್ಟರ್ ಕೊಡಿ, ಡೈಲಾಗ್ ಕೊಡಿ, ಅವ್ರನ್ನ ಬೆಳೆಸಿ ಅವ್ರಿಗೆ, ಯಾಕಂದ್ರೆ ಅವ್ರ ಆಸೆಗಳನ್ನ ತುಂಬಾ ಇದೆ, ಈಡೇರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ಳೋದಂದೆ. ಜೈ ಸೇವಾಲಾಲ್, ಎಲ್ರಿಗೂ ನಮಸ್ಕಾರ.
ಧನ್ಯವಾದಗಳು.
ಅಂತ ನಿರ್ಮಾಪಕ. ಹಾಗೆ ನಾವೊಂದು ಬಂಜಾರ ಚಲನಚಿತ್ರ ಅಕಾಡೆಮಿ ಅಂತ ಮಾಡ್ಕೊಂಡಿದ್ದೀವಿ, ಇನ್ನು ಪ್ರೊಸೆಸ್ಸಲ್ಲಿದೆ. ಅಂದರೂ ನಮ್ಮದು ಉದ್ಯಮ ಚಿಕ್ಕದು, ಒಂದು ಸುಮಾರು ಒಂದು 6-7 ಸಿನಿಮಾ ಇರ್ಬೋದು ಒಂದು 10 ವರ್ಷದಿಂದ. ಹಾಗಾಗಿ ಈ ಸಿನಿಮಾ ಮಾಡ್ತಿರೋರಿಗೆ ತುಂಬ ಖುಷಿ ಆಯಿತು. ಹಾಗೆ ಧನುಷ್ ಸರ್ಗೆ ಮತ್ತು ನಮ್ಮ ಡೈರೆಕ್ಟರ್ ಶಶಿ ಅವ್ರಿಗೆ ಮತ್ತು ಎಲ್ಲ ಚಿತ್ರತಂಡಗಳಿಗೆ ನಾನು ವಿಶಸ್ಸನ್ನು ಹೇಳ್ತಾ ಈ ಚಿತ್ರಕ್ಕೆ ಸಂಪೂರ್ಣವಾದ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಮಯದಲ್ಲಿ ಹೇಳ್ತೇನೆ. Thank you.
ಧನ್ಯವಾದಗಳು ಸರ್. ತನು ಮಾತಾಡ್ಸೋಣ. ತನು ಈ ಚಿತ್ರದ ನಾಯಕ ನಟಿ. ತನು, ತಮ್ಮ ಮಾತು ಸಿನಿಮಾ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತನು ಅಂತ.
ಮೈಕ್ ಹೈಟ್ ಇಟ್ಕೊಳ್ಳಿ ಸರ್.
ಓಕೆ. ನನ್ನ ಮೊದಲನೇ ಸಿನಿಮಾ ಇದು, ನಾಯಕಿಯಾಗಿ ಮಾಡ್ತಿರೋದು.
Any questions? ನಾನು ರಂಗಭೂಮಿ ಕಲಾವಿದೆ. ಸ್ಟೇಜ್ ಶೋಸ್ ಎಲ್ಲ ಕೊಟ್ಟಿದ್ದೀನಿ ಸರ್.
ರಂಗಭೂಮಿಯವ್ರು ಹೆಂಗ್ ಮಾತಾಡ್ಬೇಕು ಮೊದಲೇ ಪ್ರಶ್ನೆ ಕೇಳಿ ಅಂತ ಹೇಳ್ತಿದ್ದೀರಾ? ಹೇಳಿ, ಸಿನಿಮಾದಲ್ಲಿ ನಿಮ್ ಪಾತ್ರದ ಬಗ್ಗೆ ಹೇಳಿ, ಏನ್ ಪಾತ್ರ ಅಥವಾ ಪಾತ್ರದ ಹೆಸರೇನು?
ಅತ್ತೆ ಮಗಳು ಪಾತ್ರ ಇದು. ಪಾತ್ರದ ಹೆಸರು ಮಂಗ್ಲಿ.
ಎಲ್ಲ ಪತ್ರಿಕೋದ್ಯಮರಿಗೂ ವಂದನೆಗಳು, ಸುಸ್ವಾಗತ. ನಂದು ಇದು ಫಸ್ಟ್ ಪ್ರೆಸ್ ಮೀಟು. ನಾನು 3 ಮೂವೀಸ್ ಮಾಡಿದ್ದೀನಿ. ಸೊ ಇದರಲ್ಲಿ ಬಂದು ನಾನು ಹೀರೋ ಅವರ ಅತ್ತೆ ಪಾತ್ರ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಪಕ್ಕದಲ್ಲಿ ಕೂತಿರೋ ನನ್ನ ಮಗಳು.
ಹ್ಞೂ ಕೇಳಿಸ್ಕೊ. Thank you.
ಖುಷಿ, thank you.
ಅವ್ರ.
ಗೀತಾ.
ನಮಸ್ತೆ, ಇಲ್ಲಿ ಕೂತಿರೋ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಮಿಲನ್ ಅಂತ. ನಾನು ಅರಸೀಕೆರೆ ಹುಡುಗಿ. ನಾನು 7 ವರ್ಷದಿಂದ ನಾನು ಕನ್ನಡ ಇಂಡಸ್ಟ್ರಿಯಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ಬಂಜಾರ ಭಾಷೆಯಲ್ಲಿ ಬರುವಂಥ ಮೂವಿನ ನಾನು ತುಂಬ ಟೈಮ್ ಸರ್ಚ್ ಮಾಡ್ತಾ ಇದ್ದೆ. ಇದು ನನ್ನ ಎರಡನೇ ಮೂವಿ. ಮೊದಲನೇ ಮೂವಿ ಅರ್ಧ ಆಗಿ ನಿಂತಿದೆ, ಇದು ಎರಡನೇ ಮೂವಿ ನಾನು ಮಾಡೋದಕ್ಕೆ ನಂಗೆ ತುಂಬ ತುಂಬ ಅಂದರೆ ತುಂಬ ಖುಷಿ ಇದೆ. ನನಗೆ ಇನ್ವೈಟ್ ಮಾಡಿರೋ ಇವ್ರಿಗೆ ವಿಜಯ್ ಸರ್ ಮತ್ತು ಶಶಿ ಸರ್ಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. Thank you.
ಧನ್ಯವಾದಗಳು.
ನನಗೆ ಈ ಪಾತ್ರ ಬಂದಿದೆ ಶಶಿಯಿಂದ. ನಾನು ತುಂಬ ಫಿಲಿಮ್ ಮಾಡಿದ್ದೀನಿ, ಉಪೇಂದ್ರ ಸರ್ ಜೊತೆ, ಓಂ ಪ್ರಕಾಶ್ ಅವ್ರ ಜೊತೆ. ಶಶಿಗೆ ನಾನು ಫ್ರೆಂಡ್ ಆಗಿದ್ದು 10 ಇಯರ್ಸ್ ಬ್ಯಾಕ್. ಆವಾಗಲೇ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ನಂದು ಅವ್ರದ್ದು ಫ್ರೆಂಡ್ಶಿಪ್ ಹೆಂಗೆ ಅಂದರೆ ಒಂದು ಅಣ್ಣ ತಮ್ಮನ ಥರ. ನಾವಿಬ್ಬರು ಸಖತ್ ಕ್ಲೋಸು. ಅಂದರೆ ಅವ್ರು ಆವಾಗಲೇ ಹೇಳಿದ್ರು, ನಾನೊಂದು ಫಿಲಿಮ್ ಮಾಡ್ತೀನಿ, ಅದಕ್ಕೆ ನಾನು ನಿನ್ನನ್ನೇ ಸೆಲೆಕ್ಟ್ ಮಾಡ್ತೀನಿ, ವಿಲನ್ ಆಗಿ ನೀನೇ ಬರ್ತೀರಾ ಅಂತ ಹೇಳಿದರು. ಇವತ್ತು ಅದು ನಿಜ ಆಗೈತೆ. ಈ ಟೈಮ್ಗೆ ನಾನು ವೆಯ್ಟ್ ಮಾಡಬೇಕಾಗಿತ್ತು. ಅದು ನನಗೆ ತುಂಬ ಖುಷಿ ಕೊಟ್ಟಿದೆ. ತುಂಬ ಫಿಲಿಮ್ ಮಾಡಿದ್ದೀನಿ ಅಂದರೆ ಎಲ್ಲ ಒಂದು 10 ಮಿನಿಟ್ಸ್ 15 ಮಿನಿಟ್ಸು. ಉಪೇಂದ್ರ ಸರ್ ಜೊತೆ ಸೂಪರ್ನಲ್ಲಿ ಮಾಡಿದೆ, ಅದು ಒಂದು 10-15 ಮಿನಿಟ್ಸ್ ಇತ್ತು. ಉಪ್ಪಿ 2ನಲ್ಲಿ ಮಾಡಿದೆ, ಟೋಪಿವಾಲ ಮಾಡಿದೆ. ಜಸ್ಟ್ ರೀಸೆಂಟ್ ಫಿಲಿಮ್ ರಿಲೀಸ್ ಆಗಿದ್ದು UIನಲ್ಲಿ ಮಾಡಿದ್ದೆ. ಅದು ನನ್ನ ಸೀನೇ ಎಡಿಟ್ ಮಾಡಿಬಿಟ್ಟವ್ರೆ, ಅದರಲ್ಲಿ ಲಾಕ್ಔಟ್ ನಾನು. ಇವಾಗ ಸದ್ಯಕ್ಕೆ ನನಗೆ ಈ ಚಾನ್ಸ್ ಬಂದಿದೆ. ಅದು ಲಂಬಾಣಿ ಫಿಲಿಮ್ ಅಂದರೆ ನನಗೆ ಒಂಥರ ಡಿಫ್ರೆಂಟ್ ಲ್ಯಾಂಗ್ವೇಜ್ ನನಗೆ ಟ್ರೈ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು. ಇವಾಗ ಲಂಬಾಣಿ ಕೊಟ್ಟಿದ್ದಾರೆ, ನಾನು ತಮಿಳ್ ಮಾಡಿದ್ದೀನಿ, ಒಂದು ಬಂಗಾಳಿ ಮೂವಿ ನಡೀತಾ ಇದೆ. ಇದರಿಂದ ನನಗೆ ತುಂಬ ಖುಷಿ ಇದೆ. Thank you.
UAE ಯಾವ ಸೆಂಟರ್?
UIನಲ್ಲಿ 2 ಪಂಗಡ ಇದೆ. ಆ ಪಂಗಡದಲ್ಲಿ ಒಂದು ಗ್ಯಾಂಗ್ ಲೀಡರ್ ಹಂಗೆ ಮಾಡಿದ್ದೆ. ಆ ಸೀನ್ ಎಡಿಟ್ ಆಗ್ಬಿಟ್ಟಿದೆ.
ಹೌದು, ಇಲ್ಲ, ಫೋಕಸ್ ಮಾಡಿದ್ದಾರೆ. ನನ್ನ ಸೀನ್ ಸಪ್ರೇಟ್ ಆಗಿತ್ತು, ಒಂದು ನಾಲ್ಕೈದು ಕಡೆ ಡೈಲಾಗ್ ಎಲ್ಲ ಇತ್ತು, ಅದೆಲ್ಲ ಕಂಪ್ಲೀಟ್ ಎಡಿಟ್ ಆಗಿದೆ. ಜೂನಿಯರ್ ರಿಷಬ್ ಶೆಟ್ಟಿ ಜೊತೆ ಕಾಂಬಿನೇಷನ್ ಇತ್ತು, ಅದು ಎಡಿಟ್ ಆಗ್ಬಿಟ್ಟಿದೆ. ಹೌದು ಹೌದು, ಜೂನಿಯರ್ ರಿಷಬ್ ಶೆಟ್ಟಿ ಮಾಡಿದ್ರು, ಅವ್ರ ಜೊತೆ ಒಂದು ಕಾಂಬಿನೇಷನ್ ಇತ್ತು, ಅದು ಎಡಿಟ್ ಆಗಿದೆ. Thank you.
Thank you, thank you sir. Sir, ತಮ್ಮ ಮಾತು.
ಹೀರೋ ತಂದೆ ನಾಯಕ್.
ಓಕೆ,
ನಮಸ್ಕಾರ ಮಾಧ್ಯಮ ಮಿತ್ರರವ್ರಿಗೆ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಎಲ್ರಿಗೂ ನಮಸ್ಕಾರ. ನಾನು ಈಗಾಗಲೇ ಬಾಯ್ ಅಂತ ಒಂದು ಕನ್ನಡ ಲಂಬಾಣಿ ಚಿತ್ರದಲ್ಲಿ ಮಾಡಿದ್ದೀನಿ. ಇದೇ ಶಶಿ ಅವರೇ ನನಗೆ ಕರೆಸಿ ಆ ಪಾತ್ರ ಕೊಟ್ಟರು ಅದರಲ್ಲಿ. ಮತ್ತು ಇದೇ ಶಶಿ ಮತ್ತು ಧನುಷ್, ವಿಜಯ್ ಅವರು ಕರೆದು, ಇದು ನಾಯಕನ ರೋಲ್ ಇದೆ, ಗೋರ್ಗಡ್ ಚಿತ್ರದಲ್ಲಿ ನೀವು ಬಂದು ಮಾಡಬೇಕು ಅಂತ ಹೇಳಿ ಕೇಳಿದರು. ಆಗ ಒಪ್ಕೊಂಡು ಅವ್ರ ಜೊತೆ ನಾವೀಗ ಈ ಪಾತ್ರ ಕೊಟ್ಟಿದ್ದಾರೆ, ನಾಯಕನ ಪಾತ್ರ ಕೊಟ್ಟಿದ್ದಾರೆ, ಹೀರೋ ತಂದೆ ರೋಲು, ಒಳ್ಳೆ ರೋಲ್ ಕೊಟ್ಟಿದ್ದಾರೆ. ಅವರಿಗೆ ತುಂಬ thanks ಹೇಳೋಕ್ಕೆ ಹೇಳಿ ಇಷ್ಟಪಡ್ತೀನಿ. Thanks.
ಧನ್ಯವಾದಗಳು ಸರ್, ಧನ್ಯವಾದಗಳು. ಸಿರಿ ಮ್ಯೂಸಿಕ್ನ ಮಾಲೀಕರು ನಮ್ಮ ಜೊತೆಗಿದ್ದಾರೆ, Suresh Chikkanna sir. Sir, Gorgad audio rights ನಿಮ್ದೆ ಅಂತ ಭಾವಿಸ್ತೀನಿ ಸರ್. ಸಿನಿಮಾ ಬಗ್ಗೆ ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ಶಶಿಕುಮಾರ್ ಮತ್ತೆ ಧನುಷ್, ಗೋರ್ಗಡ್ ಅಂತ ಸಿನಿಮಾ ಮಾಡ್ತಾ ಇದೀವಿ ಸರ್, ದಯಮಾಡಿ ಬನ್ನಿ ಅಂತ ಮೊನ್ನೆ ತಾನೇ ಕರೆದ್ರು. ನಾನು ಮೊದಲೇ ಕೇಳಿದೆ, ಹೇಗೆ ಮಾಡ್ತಿದ್ದೀರಾ, ಏನು ಮಾಡ್ತಿದ್ದೀರಾ, ಏನು what is the inspiration ಅಂತ ಕೇಳಿದಾಗ ಶಶಿಕುಮಾರ್ ತುಂಬ ಅಚ್ಚುಕಟ್ಟಾಗಿ ಏನೇನೋ ಕಟ್ಕೊಟ್ರು. ಕತೆ ಹೀಗಿರುತ್ತೆ ಸರ್, ಆಗಿರುತ್ತೆ, 5 ಸಾಂಗ್ಗಳಿರುತ್ತೆ, ತುಂಬ ಚೆನ್ನಾಗಿ ಬಂದಿದೆ, ಲಂಬಾಣಿನಲ್ಲಿ ನಾವು ಮಾಡಿದ್ರೆ ತುಂಬ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರು. ಆಮೇಲೆ ಕತೆ ಯಾರು ಬರ್ದಿದ್ದಾರೆ ಅಂತ ಹೇಳಿದ್ರೆ ಕುಮಾರ್ ನಾಯಕ್ ಸರ್ ಮಾಡಿದ್ದಾರೆ ಕತೆ ಸರ್, ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಕುಬೇರ್ ನಾಯಕ್ ಅವರು ಅಂತ ಹೇಳಿದ್ರು. ಸೊ ಆಮೇಲೆ ಕತೆನೇ ಇಲ್ಲಿ ನಾಯಕ ಆಗುತ್ತೆ, ಸೊ ನಾಯಕ ನಾನು ಮಾತ್ರ ಅಲ್ಲಿ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ, ಆ್ಯಕ್ಟಿಂಗ್ ಮಾಡಿಸ್ತಾ ಇದ್ದೀನಿ ಅಂತ ಶಶಿಕುಮಾರ್ ಇವ್ರನ್ನ ತೋರಿಸಿ ಹೇಳಿದ್ರು. ಸೊ 5 ಹಾಡುಗಳು ಬರುತ್ತೆ ಅಂತ ಹೇಳಿದ್ರು. ಸೊ 5 ಹಾಡುಗಳನ್ನ ಅವ್ರು ಹೇಳ್ತಾ ಇರ್ತಾರ, VP ಹತ್ರ ಆಡಿಸ್ತೀನಿ, ಮತ್ತೆ ಇನ್ನ ಸಂಚಿತ್ ಹೆಗಡೆ, ದೊಡ್ಡ ದೊಡ್ಡ ಕಲಾವಿದರುಗಳ ಹೆಸರು ಹೇಳಿದ್ರು. ಸೊ ಅವ್ರ ಹತ್ರ ಎಲ್ಲ ಹಾಡಿಸ್ತಾ ಇದ್ದೀನಿ ಸರ್, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೊಸಬರ ತಂಡ, ಹೊಸ ಕತೆ, ವಿಶೇಷವಾಗಿದೆ. ಸೊ ಲಂಬಾಣಿನಲ್ಲಿ ಬರ್ತಾ ಇದೆ. ಸೊ ನಮ್ಮ ಚಾನಲಲ್ಲಿ ಲಂಬಾಣಿದು 2ನೇ ಸಿನಿಮಾ, ಮೊದಲನೇ ಸಿನಿಮಾ ಆಲ್ರೆಡಿ ಅದು ತುಂಬಾ ಹಿಟ್ ಆಯ್ತು, ಇದು 2ನೇ ಸಿನಿಮಾ. ಒಳ್ಳೇದಾಗ್ಲಿ, ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ಬೇಗ ಸೆಟ್ ಇರಲಿ, ಬೇಗ ಮುಗಿಲಿ, ಕುಂಬಳಕಾಯಿ ಹೊಡೆದು ಸಕ್ಸಸ್ ಮಾಡಿ, ಅಂದ್ರೆ ದೊಡ್ಡ ಪರದೆ ಮೇಲೆ, ಬೆಳ್ಳಿ ಪರದೆ ಮೇಲೆ ಬರಲಿ. ಅದ್ರ ಜೊತೆಗೆ ಇವ್ರು ಹೇಳಿದ್ದು 4 ಲ್ಯಾಂಗ್ವೇಜ್ ಜೊತೆಗೆ ಲಂಬಾಣಿ ಸೇರಿ 5 ಲ್ಯಾಂಗ್ವೇಜ್ ಅಲ್ಲಿ ಮಾಡ್ತಿದ್ದೀನಿ ಅಂತ ಹೇಳಿ. ಸೊ ಆ 5 ಲ್ಯಾಂಗ್ವೇಜು ಬೇಗ ಮುಗಿಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ ಗೋರ್ಗಡ್ ಸಿನಿಮಾ ತಂಡಕ್ಕೆ, ಆಲ್ the best.